ಗುಜರಾತ್ನ ಸೂರತ್ ಲೋಕ ಕ್ಷೇತ್ರದಲ್ಲಿ ಇತಿಹಾಸ ಸೃಷ್ಟಿಯಾಗಿದೆ. ಫಲಿತಾಂಶಕ್ಕೂ ಮೊದಲೇ ಸೂರತ್ನಲ್ಲಿ ಖಾತೆ ತೆರೆದ ಬಿಜೆಪಿ, ಅಂದ್ರೆ ವಿರೋಧವಿಲ್ಲದೆ ಬಿಜೆಪಿಯ ಮುಖೇಶ್ ದಲಾಲ್ಗೆ ಗೆಲುವು ಸಿಕ್ಕಿದೆ. ಕಾಂಗ್ರೆಸ್ ಅಭ್ಯರ್ಥಿ ನೀಲೇಶ್ ಕುಂಭಾಣಿ ನಾಮಪತ್ರ ರದ್ದಾಗಿದೆ. ಮೂರು ನಾಮಪತ್ರಗಳಲ್ಲಿ ಮಾಡಿದ್ದ ಸಹಿಯಲ್ಲಿ ವ್ಯತ್ಯಾಸ ಕಾಣಿಸಿತ್ತು. ಸಹಿ ವ್ಯತ್ಯಾಸ ಕಂಡಿದ್ದರಿಂದ ನಾಮಪತ್ರವೇ ತಿರಸ್ಕೃತಗೊಂಡಿದೆ. ಬಿಜೆಪಿ ವಿರುದ್ಧ ಸ್ಪರ್ಧಿಸಿದ್ದ ಏಳು ಮಂದಿ ನಾಮಪತ್ರ ವಾಪಸ್ ಪಡೆದ ಹಿನ್ನೆಲೆಯಲ್ಲಿ ಮುಖೇಶ್ ದಲಾಲ್ಗೆ ಗೆಲುವು ಅಂತ ಅಧಿಕೃತವಾಗಿ ಈಗ ಘೋಷಣೆ ಮಾಡಲಾಗಿದೆ. ಈ ಮುಖಾಂತರ ಗುಜರಾತ್ನ ಸೂರತ್ ಲೋಕ ಕ್ಷೇತ್ರದಲ್ಲಿ ಇತಿಹಾಸ ಸೃಷ್ಟಿಯಾಗಿದೆ. ಫಲಿತಾಂಶಕ್ಕೂ ಮೊದಲೇ ಸೂರತ್ನಲ್ಲಿ ಖಾತೆ ತೆರೆದ ಬಿಜೆಪಿ, ಒಂದು ಕ್ಷೇತ್ರದಲ್ಲಿ ಈಗಾಗಲೇ ಬಿಜೆಪಿ ಗೆದ್ದಾಗಿದೆ. ಅಂದ್ರೆ ಅವಿರೋಧವಾಗಿ ಬಿಜೆಪಿ ಅಭ್ಯರ್ಥಿ ಆಯ್ಕೆಯಾಗಿದ್ದಾರೆ. ವಿರೋಧ ಇಲ್ಲದೆ ಬಿಜೆಪಿಯ ಮುಖೇಶ್ ದಲಾಲ್ಗೆ ಗೆಲುವು ಸಿಕ್ಕಿದೆ. ಕಾಂಗ್ರೆಸ್ ಅಭ್ಯರ್ಥಿ ನೀಲೇಶ್ ಕುಂಭಾಣಿ ಅವರ ನಾಮಪತ್ರ ರದ್ದಾಗಿದೆ. ಯಾಕೆ ಅಂತಂದ್ರೆ ಮೂರು ನಾಮಪತ್ರಗಳಲ್ಲಿ ಮಾಡಿದ್ದ ಸಹಿಯಲ್ಲಿ ವ್ಯತ್ಯಾಸ ಕಾಣಿಸಿತ್ತು. ಸಹಿ ವ್ಯತ್ಯಾಸ ಕಂಡಿದ್ದರಿಂದ ನಾಮಪತ್ರ ತಿರಸ್ಕೃತಗೊಂಡಿದೆ. ಹಾಗೆ ಉಳಿದಂತೆ ಬಿಜೆಪಿ ವಿರುದ್ಧ ಸ್ಪರ್ಧಿಸಿದ್ದ ಏಳು ಮಂದಿ ನಾಮಪತ್ರವನ್ನ ವಾಪಸ್ ಪಡೆದಿದ್ದಾರೆ. ಈ ಹಿನ್ನೆಲೆ ಮುಖೇಶ್ ದಲಾಲ್ಗೆ ಗೆಲುವು ಅಧಿಕೃತ ಅಂತ ಘೋಷಣೆ ಮಾಡಲಾಗಿದೆ. ಎಸ್, ಚುನಾವಣೆಯ ಫಲಿತಾಂಶಕ್ಕೂ ಮೊದಲೇ ಬಿಜೆಪಿ ಖಾತೆ ತೆರೆದಿದೆ. ಗುಜರಾತ್ನ ಸೂರತ್ ಲೋಕ ಕ್ಷೇತ್ರದಲ್ಲಿ ಇತಿಹಾಸ ಸೃಷ್ಟಿಯಾಗಿದೆ. ಅವಿರೋಧವಾಗಿ ಈಗ ಬಿಜೆಪಿ ಅಭ್ಯರ್ಥಿ ಆಯ್ಕೆಯಾಗಿದ್ದಾರೆ. ಅಧಿಕೃತವಾಗಿ ಇದು ಘೋಷಣೆ ಕೂಡ ಆಗಿದೆ.